ಈ ತರ ಒಂದು ಪಾರ್ಕಿಂಗ್ ಕಾಂಪ್ಲೆಕ್ಸ್ ನ ಇಡೀ ಇಂಡಿಯಾದಲ್ಲೇ ನೀವು ನೋಡಿರೋದಕ್ಕೆ ಸಾಧ್ಯನೇ ಇಲ್ಲ. ನಮಸ್ಕಾರ, ನಾನು ರೌಂಡ್ ರೌಂಡ್ ರಚಿಸಿದ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಪಕ್ಕದಲ್ಲೇ ಬಂದಿರುವಂತಹ ಒಂದು ಸ್ಮಾರ್ಟ್ ಪಾರ್ಕಿಂಗ್ ಕಾಂಪ್ಲೆಕ್ಸ್. ಇಲ್ಲಿ ಕಾರ್ನ ಪಾರ್ಕ್ ಮಾಡಬೇಕು ಅಂದ್ರೆ ಫಾಸ್ಟ್ಯಾಗ್ ಮೂಲಕ, ಟೂ ವೀಲರ್ ನ ಯು ಪಿ ಐ ಮೂಲಕ ಪೇ ಮಾಡಿ ಪಾರ್ಕ್ ಮಾಡಬಹುದು. ಇಲ್ಲಿ ಟೆಕ್ನಾಲಜಿ ಎಷ್ಟು ಅಡ್ವಾನ್ಸ್ ಆಗಿದೆ ಅಂದ್ರೆ, ಇಲ್ಲಿಯ ಕ್ಯಾಮ್ರಾ ನೀವು ಕಾರ್ ಎಂಟರ್ ಆಗ್ತಿದ್ದಂಗೆ ಡ್ರೈವರ್ ಸೀಟ್ ಅಲ್ಲಿ ಯಾರು ಕೂತಿರ್ತಾರೋ ಅವರ ಫೇಸ್ ಅನ್ನ ಡಿಟೆಕ್ಟ್ ಮಾಡುತ್ತೆ. ಎಕ್ಸಿಟ್ ಆಗೋ ಟೈಮ್ನಲ್ಲೂ ಅವರೇ ಆ ಡ್ರೈವಿಂಗ್ ಸೀಟ್ ಅಲ್ಲಿ ಇರಬೇಕು, ಇಲ್ಲಾಂದ್ರೆ ಎಕ್ಸಿಟ್ ಡೋರ್ಸ್ ಗಳು ಓಪನ್ ಆಗೋದಿಲ್ಲ. ಜೊತೆಗೆ ಇಲ್ಲಿ ಎ ಐ ಕ್ಯಾಮ್ರಾಗಳನ್ನು ಕೂಡ ಇನ್ಸ್ಟಾಲ್ ಮಾಡಿದ್ರೆ, ಪಾರ್ಕಿಂಗ್ ಲಾಟ್ ಅಲ್ಲಿ ಗಾಡಿ ನಿಲ್ಸಿ ನೀವೇನಾದ್ರೂ ಸಸ್ಪಿಷಿಯಸ್ ಆಕ್ಟಿವಿಟೀಸ್ ಮಾಡ್ತಾ ಇದ್ರೆ ನಿಮ್ಮ ಬಾಡಿಯ ಮೂವ್ಮೆಂಟ್ ಇಂದ ಎ ಐ ಕ್ಯಾಮ್ರಾ ಡಿಟೆಕ್ಟ್ ಮಾಡಿ ಕಂಟ್ರೋಲ್ ರೂಮ್ಗೆ ಮೆಸೇಜ್ ಅನ್ನ ಕಳ್ಸುತ್ತೆ. ಇಲ್ಲಿ ಲೇಡೀಸ್ಗೆ ಪಿಂಕ್ ಪಾರ್ಕಿಂಗ್ ಹಾಗೆ ಹ್ಯಾಂಡಿಕ್ಯಾಪ್ ಗೆ ಸ್ಪೆಷಲ್ ಜಾಗನ ರಿಸರ್ವ್ ಮಾಡಿದ್ದಾರೆ ಪಾರ್ಕಿಂಗ್ ಮಾಡೋದಕ್ಕೆ. ಇಲ್ಲಿ ಅಟ್ ಎ ಟೈಮ್ ಆರ್ನೂರು ಕಾರ್ಗಳು ಹಾಗೆ ಏಳ್ನೂರ ಐವತ್ತು ಟೂ ವೀಲರ್ ಗಳನ್ನ ಪಾರ್ಕ್ ಮಾಡಬಹುದು. ಗಾಡಿ ಪಾರ್ಕ್ ಆದ್ಮೇಲೆ ಸುತ್ತಮುತ್ತ ಇರೋ ಜಾಗಗಳಿಗೆ ನೀವು ಹೋಗ್ಬೇಕು ಅಂದ್ರೆ free pick and drop shuttle services ಕೂಡ ಇದೆ. ಅಷ್ಟೇ ಅಲ್ಲದೆ ಇಲ್ಲಿ ನಿಮಗೆ free WiFi, car spa, toilets, E V charging point, ambulance service ಇದೆಲ್ಲ ಇದೆ. ಅಂಡ್ ಇಷ್ಟೆಲ್ಲ ಫೆಸಿಲಿಟಿ ಇರುವಂತ ಪಾರ್ಕಿಂಗ್ ಕಾಂಪ್ಲೆಕ್ಸ್ ಶುರುವಾಗಿರೋದು ನಮ್ಮ ಬೆಂಗಳೂರಿನಲ್ಲಿ ಮಾತ್ರ. ಸೊ ನೆಕ್ಸ್ಟ್ ಟೈಮ್ ಮೆಜೆಸ್ಟಿಕ್ ಕಡೆ ಹೋದಾಗ ಪಾರ್ಕಿಂಗ್ ಎಲ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರೆ, ಫ್ರೀಡಂ ಪಾರ್ಕ್ ಪಕ್ಕದಲ್ಲೇ ಈಗ ಹೊಸ ಸ್ಮಾರ್ಟ್ ಪಾರ್ಕಿಂಗ್ ಕಾಂಪ್ಲೆಕ್ಸ್ ಬಂದಿದೆ, ಪಾರ್ಕ್ ಮಾಡಿ.